ಓವರ್ ನೈಟ್ ಮ್ಯಾಜಿಕ್ ಅಂತೂ ಖಂಡಿತ ಇಲ್ಲ. ಯಾಕೆ ಅಂತಂದರೆ ಇದು ಶ್ರಮ ಹನ್ನೆರಡರಿಂದ ಹದಿಮೂರು ವರ್ಷ ನಾನು ಕಷ್ಟಪಟ್ಟಿರೋದು. ಸೊ ಹದಿನೆಂಟು ವರ್ಷ ಬೆಂಗಳೂರಿಗೆ ಬಂದ ಹಾಗಿದ್ರು ಕೂಡ ನಾನು ಬಂದಾಗ್ಲಿಂದ ಪಟ್ಟಿರೋ ಕಷ್ಟಗಳು ನಮಗೆ ಮಾತ್ರ ಗೊತ್ತು. ನಾವು ಏನೇ ಹೇಳಿದ್ರು ಜನಕ್ಕೆ ಏನು ಅನ್ಸ್ಬೋದು, ಏನಪ್ಪ ಇವನು ಯಾವುದೋ ಫಿಲ್ಮ್ ಸ್ಟೋರಿ ಹೇಳ್ತಿದ್ದಾನೆ ಅಥವಾ ಏನು ಯಾರೋ ಕಷ್ಟನೇ ಪಟ್ಟಿಲ್ಲ. ತುಂಬ ಜನ ಕಷ್ಟಪಟ್ಟಿದ್ದಾರೆ, ಅವ್ರ ಸಾಲಿನ ನಾನು ಒಬ್ಬ ಅಷ್ಟೇ ನಾನು ಹೇಳೋದು.
Correct.
ನಾನು ಸ್ಪೆಷಲ್ ಅಂತ ಹೇಳ್ತಿಲ್ಲ. ಆದರೆ ಕ ಕೆಲವ್ರ ಮೈಂಡ್ ಸೆಟ್ ಇದೆ, ನಾನು ಬಡವಾಗಿ ಹುಟ್ಟಿದ್ದೀನಿ, ಸಾಯುವಾಗಲೂ ಬಡವಾಗೆ ಹುಟ್ಟಿ.
ಹಾ
ನನ್ನ ಧ್ಯೇಯ ಅದಲ್ಲ, ಬಡವಾಗಿ ಹುಟ್ಟಿದ್ದೀನಿ, ಸಾಯುವಾಗ ಶ್ರೀಮಂತನಾಗಿ ಸಾಯ್ಬೇಕು ಅಂತ ಇಷ್ಟೇ.
ಗುಡ್ ಆಟಿಟ್ಯೂಡ್ ಹಂಗೆ ನೋಡಕ್ ಹೋದ್ರೆ. ಓಕೆ, ನನಗೆ ಮನೋಜ್ ಪರಿಚಯ, ಮನೋಜ್ ಜೊತೆ ಇಂಟರ್ವ್ಯೂ ಮಾಡಿದ್ದೀನಿ, ಮನೋಜ್ ಮಾತಾಡ್ಸಿದ್ದೀನಿ. ಮನೋಜ್ ಅಮ್ಮ ಭಾಗ್ಯಮ್ಮ ಅವರು ಕೂಡ ಪರಿಚಯ ಇದ್ದಾರೆ. They are very darling ಹಂಗೆ ನೋಡಕ್ ಹೋದ್ರೆ. ಮನೋಜ್, ನಿಮ್ಮ ಬಲಗಡೆ ಕೂತಿರೋರ್ ಬಗ್ಗೆ ನಮಗೆ ಗೊತ್ತಿಲ್ಲ, ನಮ್ಗೆ ಯಾರಿಗೂ ಗೊತ್ತಿಲ್ಲ.
ಆಕ್ಚುಲ್ ಆಗಿ ಹೇಳ ಶಾಕಿಂಗ್ ನ್ಯೂಸ್ ಏನು ಅಂದ್ರೆ ನನಗೂ ಗೊತ್ತಿಲ್ಲ. ಅಂದ್ರೆ ನಾನು ಪರಿಚಯ ಆಗಿ ಆಲ್ಮೋಸ್ಟ್ ಟೂ ಇಯರ್ಸ್ ಆಯ್ತು.
ಓಕೆ.
ಟೂ ಇಯರ್ಸ್ ಅಲ್ಲಿ ಇವತ್ತಿನವರೆಗೂ ಸರೌಂಡ್ ಒಂದು ಟೆನ್ ಟೈಮ್ಸ್ ಮೀಟ್ ಮಾಡಿದೀವ.
ಹಾ. ಅಯ್ಯೋ ಹೌದಾ?
ನೋ ಲೆಸ್ ಲೆಸ್ ಅದಕ್ಕೂ
ಮ್ಯಾಕ್ಸಿಮಮ್ ಅದಕ್ಕೂ ಕಡಿಮೆನೆ.
ಓಕೆ ಹಾ.
ಓಕೆ. ಅಂಡ್ ಇನ್ನೊಂದು ಫ್ಯಾಕ್ಟ್ ಏನು ಅಂತಂದ್ರೆ ನಾನು ಅವ್ರ ಬಗ್ಗೆ ಏನೂ ಕೇಳಿಲ್ಲ.
ಹಾ.
ನನಗೆ ಹುಡುಗಿ ಇಷ್ಟ ಆದ್ರು.
ಓಕೆ.
ಫಸ್ಟ್ ಡೇ ನಾನು ನೋಡಿದಾಗಲೇ ಫಸ್ಟ್ ಡೇ ಅವ್ರ ಮನೆಯಲ್ಲಿ ಬಾಲ್ಕನಿ ಇದೆ.
ಬಾಲ್ಕನಿ.
ಅಯ್ಯ.
ಓಕೆ.
ಕೂರ್ಸ್ಕೊಂಡೆ, ಬನ್ನಿ ಮಾತಾಡೋಣ ಅಂದ್ರೆ ಅವರೇ ಹೇಳಿದ್ರು, ಅವ್ರ ಮನೆಯವರೇ, ಆ, ನೀವೇನಾದ್ರೂ ಪರ್ಸನಲ್ ಮಾತಾಡೋದಿದ್ರೆ ಮಾತಾಡಿ. ಯೂಶಲಿ ಎಲ್ಲರ ಮನೆಯಲ್ಲೂ ಕೂಡ ಅದನ್ನೇ ಹೇಳ್ತಾರಲ್ವಾ, ಫಸ್ಟ್ ಟೈಮ್ ನೋಡೋಕೆ ಹೋದಾಗ ಬನ್ನಿ ಅಂತ ಕರ್ಕೊಂಡೋದೆ, ಕೂರಿಸ್ಕೊಂಡೆ, ನಿಮ್ಗೆ ಏನೇನು ಇಷ್ಟ ಆ್ಯಂಡ್ ನಾನು ಇಷ್ಟ ಆದೆ. ಸತ್ಯವಾಗ್ಲೂ ಹೇಳಿ, ನಿಮ್ಮ ಮನೆಯವ್ರ ಫೋರ್ಸ್ಗೋಸ್ಕರ ಮದುವೆ ಆಗೋದು ಬೇಡ. ಆ್ಯಂಡ್ ನನಗೆ ತರ್ಟಿ ಫೈವ್ ಇಯರ್ಸ್ ಆಗಿ seriously you believe or not, ಯಾರೂ ಕೂಡ ಏಜ್ಗಳು ಹೇಳಲ್ಲ ಹುಡುಗರು ಎಸ್ಪೆಷಲಿ.
ಹೌದು. ಹಾ.
ನಾನು ಡೈರೆಕ್ಟಾಗಿ ಹೇಳಿದೆ, ನನಗೆ ಮೂವತ್ತೈದು ವರ್ಷ. ನಾನು maybe you may feel that twenty eight to thirty ಅಂತ ನೀವು ಅನ್ಕೊಂಡಿರ್ಬೋದು. ಇಲ್ಲ, ನನಗೆ ಮೂವತ್ತೈದು ವರ್ಷ ಆಗಿದೆ. And what is your age ಅಂತ ಅವ್ರ ಏಜ್ ಕೇಳಿದ ತಕ್ಷಣ ನಾನು ಶಾಕ್ ಆದೆ. ಓ ರಿಯಲಿ, ಎಷ್ಟೋ ಜನ ಚಿಕ್ಕ ಹುಡುಗಿ ಮದುವೆ ಆಗ್ತಿದ್ಯಾ, ಇನ್ನು ಚಿಕ್ಕ ಹುಡುಗಿ ತರ ಕಾಣಿಸ್ತಾಳೆ.
ಓ, ಅದೆಲ್ಲ ಕಮ ಕಮೆಂಟ್ಗಳು ಬಂತು.
ಅಯ್ಯೋ ದೇವ, ಯಾಕೆ ಹೇಳ್ತೀರಾ, ತಂಗಿನ ಅಂತಾನು ಕೇಳ್ಬಿಟ್ಟಿದ್ದಾರೆ. ವಿಯರ್ಡ್ ವಿಯರ್ಡ್, ಎಷ್ಟು ವಿಯರ್ಡ್ ಆಗಿತ್ತು ಅಂತಂದ್ರೆ, ಏನಪ್ಪಾ ಇದು, ಒಂದು ಹುಡುಗಿನ ನಾವು ಇಷ್ಟಪಡ್ತೀವಿ ಅಂತಂದ್ರೆ ಅವಳ ಏಜು, ಅವಳು ಎಷ್ಟು ಉದ್ದ ಇದ್ದಾಳೆ, ಎಷ್ಟು ಚಿಕ್ಕವಳು, ಅದೆಲ್ಲ ಮ್ಯಾಟ್ರ್ ಆಗಲ್ಲ.
ಯೋ ಹಾ.
ಆ ಒಂದು ಕ್ಯಾರೆಕ್ಟರ್ಗೆ ನಾವು ಬೀಳ್ತೀವಿ. ಸೊ ಫಸ್ಟ್ ಡೇ ಮಾತಾಡಿಸ್ದಾಗಲೇ ನಂಗೆ ಇಷ್ಟ ಆಯಿತು, ಓಕೆ ಈ ಹುಡುಗಿ ನಮ್ಮ ಮನೆತನಕ್ಕೆ ಏಳು ಮನ್ಸಿನ ಜೋಡಿ. ಬಟ್ ನಾವು ಒಂದ್ಸಲ ಹೇಳಿದ್ವಿ, ಈ ಥರ ನಾವು ಒಂದು ಸ್ವಲ್ಪ ಫಿನಾನ್ಷಿಯಲಿ ಪ್ರಾಬ್ಲಮ್ನಲ್ಲಿದ್ದೀವಿ, ಹೆಲ್ಪ್ ಮಾಡೋಕೆ, ವರದಕ್ಷಿಣೆ ಅಲ್ಲ, ಕೆಲವ್ರು ಅನ್ಕೋಬೋದು ವರದಕ್ಷಿಣೆ, ಖಂಡಿತ ಅಲ್ಲ, ಹೆಲ್ಪ್ ಮಾಡೋಕ್ಕಾಗತ್ತಾ ಅಂತ ಕೇಳಿದ್ವಿ. ಅವರು ಸ್ವಲ್ಪ ಟ್ರಬಲಲ್ಲಿ ಅಂದರೆ ಪ್ರಾಬ್ಲಮ್ನಲ್ಲಿದ್ದರು. ನೋಡಿ ನಾವು ಈಗ ಸದ್ಯಕ್ಕೆ ಹೆಲ್ಪ್ ಮಾಡೋ ಪೊಸಿಷನಲ್ಲಿ, ಮದುವೆ ಬೇಕಾದರೆ ನಿಮಗೆ ಗ್ರ್ಯಾಂಡಾಗಿ ಮಾಡ್ಕೊಡ್ತೀವಿ, ಓಕೆ ಫೈನ್ ಅಂತ ಹೇಳ್ಬಿಟ್ಟು ನಾವು ಲಿಟ್ರಲಿ ಲೈಕ್ ಒಂದು ಓಕೆ ನೋಡೋಣ ಅಂತ ಹೇಳ್ಬಿಟ್ಟು ಸ್ಟಾಪ್ ಮಾಡಿದ್ವಿ.
ಆಮೇಲೆ ಒಂದು ಒಂದು ವರ್ಷನ ಒಂದೂವರೆ ವರ್ಷ ಎರಡು ವರ್ಷ ಆಯಿತು.
ಎರಡು ವರ್ಷ.
ಓ, ಅದು ಮಾತುಕತೆ ಆಗ ಎರಡು ವರ್ಷ ಆಯಿತು.
ಎರಡು ವರ್ಷದ ತನಕ ನಾವು ಎಲ್ಲೂ ನೋಡೋಕೆ ಹೋಗಿರ್ಲಿಲ್ಲ. ಫೈನಲಿ ಅವ್ರ ಮನೆಯವ್ರು ಫೋರ್ಸ್ ಮಾಡ್ತಿದ್ರು, ಬಟ್ ನನಗೆ ಈ ಹುಡುಗಿ ಬಿಟ್ಟರೆ ಬೇರೆ ಯಾವ ಹುಡುಗಿನೂ ಇಷ್ಟ ಆಗಿರ್ಲಿಲ್ಲ.
ಓ, ಹಂಗೆ.
ನಾನು ಮನೇಲಿ ಹೇಳಿರ್ಲಿಲ್ಲ. ಇನ್ಫ್ಯಾಕ್ಟ್ ಇವ್ರಿಗೂ ಗೊತ್ತಿರ್ಲಿಲ್ಲ ನಾನು ಇವ್ರು ಲವ್ ಮಾಡ್ತಿದ್ದೀನಿ ಅಂತ ಅವ್ರಿಗೆ ಗೊತ್ತಿರ್ಲಿಲ್ಲ.
ಇದ್ಯಾಕೋ ಒನ್ ವೇ ಟ್ರ್ಯಾಕಲ್ಲಿದೆ
ವಿಷಯ ಕೇಳಿ ಶಾಕ್ ಏನು ಅಂತಂದ್ರೆ, ಇವತ್ತಿನವರೆಗೂ ಇದು ಲವ್ ಮ್ಯಾರೇಜ್ ಅರೇಂಜ್ ಮ್ಯಾರೇಜ್ ಅನ್ನೋ ಕನ್ಫ್ಯೂಷನ್ ಅಲ್ಲೇ ಇದೆ ಜನಕ್ಕೆ.
ಹಾಂ ಅಲ್ಲ, ನಾನು ಇದ್ದೀನಿ ಹಂಗೆ.
ಬಟ್ ಆಕ್ಚುಲಿ ಇದು love cum arrange.
Love come arrange.
ಅಂದ್ರೆ one side love, it's not two side.
ಏನು ಅವ್ರ ಹೆಸರು, ಪೂರ್ತಿ ಹೆಸರೇನು?
ರಶ್ಮಿನೇ.
ರಶ್ಮಿ.
ಸೊ ಟೂ ಇಯರ್ಸ್ ಆಗಿತ್ತು. ನನಗೆ ಬೇರೆ ಕಡೆ ಸಂಬಂಧಗಳನ್ನ ನೋಡಬೇಕು ಅಂತಂದ್ರೆ ನಾನು ಹೇಳಿದೆ, ಇಲ್ಲಮ್ಮ ಬೇಡ, ಸದ್ಯಕ್ಕೆ ನನಗೆ ಇಂಟ್ರೆಸ್ಟ್ ಇಲ್ಲ ಮದುವೆ ಆಗೋದಕ್ಕೆ, ನೋಡೋಣ, ಯಾಕೆಂದ್ರೆ ಮನೆ ಬೇರೆ ಕಟ್ಟೋದಿದೆ, ಎಲ್ಲ ಇದೆ, ಸೊ ಬೇಡ ಅಂತ. ಅವ್ರು ಇಲ್ಲ, ನಿನ್ನ ಮದುವೆ ಆಗಲೇಬೇಕು ಅಂತ ಮೂರ್ನಾಲ್ಕು ಕಡೆ ಕರ್ಕೊಂಡು ಹೋದ್ರು. ನಾನು ಅಲ್ಲಿ ಓದಿದ ಜಾಗದಲ್ಲೆಲ್ಲ ಡೈರೆಕ್ಟಾಗಿ ಹೇಳ್ತಿದ್ದೆ, ನೋಡಿ ನನಗೆ ಆ್ಯಕ್ಚುಲಿ ನೀವು ಇಷ್ಟ ಆಗಿದ್ದೀರಾ, ಇಲ್ಲ ಅಂತಲ್ಲ, ನೀವು ಚೆನ್ನಾಗಿಲ್ಲ ಅಂತನೂ ಅಲ್ಲ, ನನಗೆ ಬೇರೆ ಪ್ಲಾನಿಂಗ್ಸ್ ಇದೆ, ದಯವಿಟ್ಟು ನನಗೆ ಬಿಟ್ಬಿಡಿ, ಇಷ್ಟೇ. ಇದು ಮನೆಯವ್ರಿಗೆ ಯಾರಿಗೂ ಗೊತ್ತಿರಲಿಲ್ಲ ಆ್ಯಕ್ಚುಲಾಗಿ ಹೇಳ್ಬೇಕು ಅಂದ್ರೆ
ಓ ಪರ್ಸ್ನಲ್ ಆಗಿ ಕರ್ಕೊಂಡು ಹೇಳಿ ಬಂದ್ಬಿಟ್ರದು ಹಿಂಗೆ ಪ್ರತಿ ಆ ಹೆಣ್ಮಕ್ಳಿಗೆಲ್ಲ.
ಎಲ್ಲಾ ಹುಡುಗಿರಿಗೂ ಅದೇ ಹೇಳಿರೋದು. ನಾನು ನೋಡಿದ ನಾಲ್ಕು ಜನ ಹುಡುಗಿರು, ನಾಲ್ಕು ಹುಡುಗಿಗೂ ಅದನ್ನೇ ಹೇಳಿರೋದು. ಇವತ್ತು ಬೇಕಾದ್ರೆ ಎದುರುಗಡೆ ಬಂದ್ರೆ ಆ ಹುಡುಗಿರು ಅದೇ ಹೇಳೋದು, ನೋಡಿ ನೀವು ಚೆನ್ನಾಗಿಲ್ಲ ಅಂತ ನಾನು ಹೇಳ್ತಿಲ್ಲ ನೀವು ತುಂಬಾ ಬ್ಯೂಟಿಫುಲ್ ಆಗಿದ್ದೀರಾ, ತುಂಬಾ ಚೆನ್ನಾಗಿದ್ದೀರಾ, ನನ್ನನ್ನು ಬಿಟ್ಬಿಡಿ ದಯವಿಟ್ಟು.
Okay. ಇದು ಭಾಗ್ಯಮ್ಮಂಗೆ ಗೊತ್ತಿಲ್ಲ.
ಯಾರಿಗೂ ಗೊತ್ತಿಲ್ಲ.
ಭಾಗ್ಯಮ್ಮ ನೋಡಿ ಇಲ್ಲಿ ಹೇಳ್ತಾ ಇದೀವಿ ಕೂತ್ಕೊಂಡು.
ಮನೇಲಿ ಮಾತ್ರ ಹೇಳೋದು, ಹುಡುಗಿ ಅಷ್ಟೇನು ಚೆನ್ನಾಗಿಲ್ಲ ಸುಮಾರು.
ಮಧ್ಯೆ ಕಾಂಟ್ಯಾಕ್ಟ್ ಇರ್ಲಿಲ್ವ ಇಬ್ರಿಗೂ? ಮೆಸೇಜ್ ಕಾಲ್?
ಏನು ಕಾಂಟ್ಯಾಕ್ಟ್ ಇಲ್ಲ ನಥಿಂಗ್.
ನಂಬರ್ ಇಲ್ಲ.
ನಂಬರೇ ತಗೊಂಡಿರ್ಲಿಲ್ಲ ನಾನು ಅವ್ರದ್ದು. ಅವ್ರ ಭಾವನ ನಂಬರ್ ಇತ್ತು ನನ್ನ ಹತ್ರ. ಬಟ್ ನನ್ನ ಮನ್ಸಲ್ಲಿ ನನಗೆ ಗೊತ್ತಿತ್ತು ಆ ಹುಡುಗಿನೇ ನನಗೆ ಸಿಗೋದು ಅಂತ. ಸೀರಿಯಸ್ಲಿ I'm telling you, ನಾನು ಅನ್ಕೊಂಡಿದ್ದೆ ಆ ಹುಡುಗಿ ನನಗೆ ಸಿಗ್ತಾಳೆ ಅಂತ.
ಹೆಂಗೆ?
ಯಾಕೆ ಅಂತಂದ್ರೆ ಐ ವಾಸ್ ಲೈಕ್ ನಾನು ಅವಳ ಹತ್ರ ಮಾತಾಡಿದಾಗ ಅವಳಿಗೂ ನಾನು ಇಷ್ಟ ಆಗಿದ್ದೀನಿ ಅಂತ ನನಗೆ ಅವತ್ತೇ ಅರ್ಥ ಆಯ್ತು. ಅವಳಿಗೆ ಇಷ್ಟ ಆಗಿದ್ದೀನಿ ಆಬ್ವಿಯಸ್ಲಿ ಅವಳು ವೆಯ್ಟ್ ಮಾಡ್ತಿರ್ತಾಳೆ, ಒಂದು ಪ್ರಯತ್ನ ಯಾಕೆ ಮಾಡಬಾರ್ದು ಅಂತ ಅವರ ಭಾವ ಕಿರಣ್ ಅಂತ ಅವ್ರಿಗೆ ಕಾಲ್ ಮಾಡಿದೆ. ನಿಮ್ಮ ಅಕ್ ಏನು ಮಿಸ್ಸಸ್ ಅವ್ರ ತಂಗಿ ಇದ್ದಾರಲ್ಲ ಅವರು, ಹಾಂ
ನಾದಿನಿ.
ಹಾಂ
ಹಾಂ
ಮ್ಯಾರೇಜ್ ಆಗೋಯ್ತಾ ಅಂತ. ಇಲ್ಲ, ಆ್ಯಕ್ಚುಲಿ ನೋಡಿದ್ದೀವಿ, ಏನಾಯಿತು ಏನು? ಇಲ್ಲ, actually I thought of like ನಮ್ಮ ಫ್ಯಾಮಿಲಿ ಎಲ್ಲ ಕರ್ಕೊಂಬರೋಣ. ಲಾಸ್ಟ್ ಟೈಮ್ ನಾನು ಒಬ್ಬನೇ ಬಂದಿದ್ದೆ, ಈ ಸಲ ಫ್ಯಾಮಿಲಿ ಎಲ್ಲ ಕರ್ಕೊಂಬಂದೆ. They understood, oh okay fine, maybe ಹುಡುಗನಿಗೆ ಇಷ್ಟ ಆಗಿದೆ, ಫೈನ್ ನೋಡೋಣ ಓಕೆ. ಬಟ್ ಅವ್ರು ಡೈರೆಕ್ಟ್ಲಿ ಹೇಳ್ಬಿಟ್ರು, ನಾನೇನು ಹೆಲ್ಪ್ ಮಾಡೋ ಪೊಸಿಷನಲ್ಲಿ ಇಲ್ಲ, you know right, two years ಬ್ಯಾಕೇ ಹೇಳಿ, ಪರವಾಗಿಲ್ಲ, ನನ್ನ ಮನೆಗೆ ಅರೇಂಜ್ ಆಗಿದೆ, ಎಲ್ಲ ರೆಡಿ ಆಗಿದೆ, ಆಲ್ರೆಡಿ ಮನೆ ತಗೋತಾ ಇದ್ದೀನಿ ನಾನು, ಸೊ ನನಗೆ ಯಾವ ಪ್ರಾಬ್ಲಮ್ಮು ಇಲ್ಲ, it's fine, everything is clear. ನನಗೆ ನಿಮ್ಮ ಹುಡುಗಿ ಅಷ್ಟೇ ಬೇಕು, ನನಗೆ ನಿಮ್ಮ ವರದಕ್ಷಿಣೆ ಬೇಕಾಗಿಲ್ಲ, ನಿಮ್ಮ ಹಣ ಬೇಕಾಗಿಲ್ಲ. ಬಟ್ ಒನ್ ಕಂಡೀಷನ್ ಏನು ಅಂದ್ರೆ ಮದುವೆ ಮಾತ್ರ ಗ್ರ್ಯಾಂಡಾಗಿ ಮಾಡ್ಕೊಡ್ಬೇಕು. ನಿಮ್ಮ ಶಕ್ತಿ ಮೀರಿ ಹೇಳ್ತಿಲ್ಲ ನಿಮ್ಗೆ ಎಷ್ಟು ಶಕ್ತಿ ಇದೆಯೋ ಆ ಶಕ್ತಿ they was happy, okay Manoj fine.
ಏ Okay. So finally Manoj weds Rashmi ತನಕ ಬಂದು ನಿಂತಿದೆ. ಇನ್ನೊಂದು ಮೂರ್ನಾಲ್ಕು ದಿನ ಅಷ್ಟೇ ನಿಮ್ಮ ಮದುವೆಗುಳಿದಿರೋ ಟೈಮ್ ಏನೋ. ನಮಸ್ಕಾರ ರಶ್ಮಿ.
ನಮಸ್ಕಾರ.
ಹೇಗಿದ್ದೀರಾ?
ಆರಾಮ್, ನೀವು ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ ಈಗ ಮಾತು ಕಡಿಮೆನಾ ರಶ್ಮಿ ಅವರು?
ಫೈನಲಿ ಮಾತಾಡಿದ್ರು. ಅವ್ರ ಮಾತೇ ಹಾಡಿಲ್ಲ, ನನ್ನ ಜೊತೆನೆ ಮಾತಾಡಿಲ್ಲ.
ನನಗೆ ಒಂದು ರಿಕ್ವೆಸ್ಟ್ ಏನು ಅಂತಂದ್ರೆ ಇವತ್ತಾದ್ರೂ ಅಟ್ಲೀಸ್ಟ್ ಓಪನ್ ಆಗಿ ಹೇಳಿಸ್ಬೇಕು ನೀವು, ಅವ್ರು ನನ್ನ ನಿಜವಾಗ್ಲೂ ಲವ್ ಮಾಡ್ತಾರ ಇಲ್ವಾ ಅಂತ.
ಹಾ.
ಆ ಡೌಟಲ್ಲೇ ಇದ್ದೀನಿ ನಾನು ಇನ್ನು.
ಏ ಏನಿದು ಹಿಂಗನ್ಬಿಟ್ರೆ ನೀವಿಬ್ರು ಪರ್ಸ್ನಲ್ ಆಗಿ ಮಾತಾಡ್ಕೊಂಡಿಲ್ವಾ?
ಪರ್ಸ್ನಲ್ ಆಗಿ ಮಾತಾಡ್ಕೊಂಡಿದೀವಿ.
ಲವ್ ಯು ಹೇಳಿಲ್ವಾ? ರಿಯಲಿ?
ನಿಜವಾಗ್ಲು.
ಮೆಸೇಜಲ್ಲಿ ಹಾರ್ಟ್ ಕಳಿಸಿಲ್ವಾ?
ಆ, ಇಲ್ಲಪ್ಪ.
ಅದೇನೋ ಮುತ್ತು heart.
She is Matured. ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಅವಳು ಇನ್ನೂ ಚಿಕ್ಕ ಹುಡುಗಿ ಅನ್ಕೊಂಡಿದ್ದಾಳೆ. ಅವಳಿಗೆ ಇಪ್ಪತ್ತೊಂಬತ್ತು ವರ್ಷ. Nobody is believing.
ನೀವು ಅದನ್ನು ರಿವೀಲ್ ಮಾಡ್ತಾ ಇದ್ದೀರಾ ಜಗತ್ತಿಗೆ?
ಏನ್ ಮಾಡ್ಲಿ, ನಂಬ್ತಿಲ್ಲ ಜನ. ಚಿಕ್ಕ ಹುಡುಗಿ ತರ ಇದ್ದಾರೆ, ಚಿಕ್ಕ ಹುಡುಗಿ ತರ ಇದ್ದಾರೆ. ಅರೆ, ಚಿಕ್ಕ ಹುಡುಗಿ ತರ ಇದ್ದ ತಕ್ಷಣ ಏಜು ಅಷ್ಟೇ ಇರುತ್ತೆ ಅಂತ ಹೇಳಕ್ಕಾಗತ್ತಾ?
ನೀವು ಬೇಸಿಕಲಿ ಇರೋದೇ ಹಾಗೆ, ನಾ ಮಾತು ಕಡಿಮೆ, ಸೈಲೆಂಟು.
ಸ್ವಲ್ಪ ಕಮ್ಮಿ.
ಎಲ್ಲಿಯವರು ರಶ್ಮಿ ಅವರು?
ಬೆಂಗಳೂರೇ. ಹ್ಮ್.
ಬೆಂಗಳೂರೇ ಇಲ್ಲೇ ಹುಟ್ಟು ಬೆಳೆದಿದ್ದು ಎಲ್ಲ ಓದಿದ್ದು?
ಹುಟ್ಟಿದ್ದು ಆ, ಊರಲ್ಲಿ ಬಟ್ ಬೆಳೆದಿದ್ದೆಲ್ಲ ಇಲ್ಲೇ.
ಓಕೆ ಊರಂದ್ರೆ ಯಾವುದು?
ನಾಗಸಂದ್ರ ಅನ್ಸುತ್ತೆ.
ಓಕೆ, ನಾಲ್ಕು. ಓಕೆ, ಆಮೇಲೆ ಬೆಳೆದಿದ್ದೆಲ್ಲ ಇಲ್ಲೇ ಓದಿದ್ದೆಲ್ಲ ಎಲ್ಲ ಇಲ್ಲೇ.
ಹಾಂ ಇಲ್ಲೇ. ಓದಿದ್ದೆಲ್ಲ ಇಲ್ಲೇ.
ಸೊ ನಿಮ್ಮಿಬ್ಬರ ಪರಿಚಯ ಆಗೋಕ್ ಮುಂಚೆ ಮನೋಜ್ ನೋಡಿದ್ರ ನೀವು?
ಆ, ಒಂದೆರಡು ಸಲ ರೀಲ್ಸಲ್ಲಿ ನೋಡಿದ್ದೆ ಅಷ್ಟೇ.
ರೀಲ್ಸಲ್ಲಿ ನೋಡಿದ್ರಿ. ಏನ್ ಫೀಲ್ ಇತ್ತು ಅವಾಗ?
ನಾರ್ಮಲ್ ಕ್ಯಾಶುವಲ್ ಆ ಥರ ಎಲ್ಲ ಏನು ಅಂದ್ಕೊಂಡಿರ್ಲಿಲ್ಲ ಸುಮ್ಮನೆ ನೋಡ್ತಾ ಇದ್ದೆ ಅಷ್ಟೇ ಅಷ್ಟೇ
ಅಂದ್ರೆ ಸುಮ್ಮನೆ ಹಿಂಗೆ ಅನ್ಬೇಕಾದ್ರೆ ಒಂದು ಬಂತು. ಅಷ್ಟೇ ಅಲ್ವಾ? ಅಂದ್ರೆ ಅಮ್ಮ ಮಗನ್ ಜೋಡಿ ಬಂತು ಅವಾಗ ಏನ್ ಫೀಲ್ ಇತ್ತು?
ಚ
ಏ, ಚೆನ್ನಾಗಿದೆ ಅಂತನೋ ಏನು?
ಚೆನ್ನಾಗಿದೆ ನಾರ್ಮಲ್. ಇವಾಗ ಜನ ಎಲ್ಲ ಹೇಗೆ ಹೇಳ್ತಾರೆ, ಅಮ್ಮ ಮಗ ಚೆನ್ನಾಗಿ ಜೋಕ್ ಮಾಡ್ತಾರೆ, ಚೆನ್ನಾಗಿ ನೋಡ್ಕೋತಾರೆ ಅಷ್ಟೇ. ನಾರ್ಮಲ್ ಫೀಲಿಂಗೇ ಇದ್ದಿದ್ದು. ಸ್ಪೆಷಲ್ ಆಗಿ ಏನು ಆ ಥರ ಇಲ್ಲ.
ಬೈಕೊಂಡಿರ್ತಾರೆ ಯಾವ್ಯಾವೋ ಇಂಗ್ಲೀಷ್ ಎಲ್ಲ ಮಾಡ್ತಾವೆ ಅಂತ.
ಏನಂತ
ಇಲ್ಲ
ಇಲ್ವಾ?
ಆ ಥರದ್ದೇನಿಲ್ಲ ಗುಡ್ ವಿಲ್ ಇತ್ತು. ಜಾಸ್ತಿ ಮಾತಾಡ್ತಾರೆ ಚೆನ್ನಾಗಿ ಮಾತಾಡ್ತಾರೆ ಅದು ಇಂಪಾರ್ಟೆಂಟ್ ಅಲ್ವಾ? ಸೊ ಹಾಗಾಗಿ ಆ, ಕಡಿಮೆ ಮಾತಾಡೋ ಆ ಹುಡುಗಿಗೆ ಜಾಸ್ತಿ ಮಾತಾಡೋ ಈ ಹುಡುಗನ ಮೇಲೆ ಪ್ರೀತಿ ಆಯ್ತು. ಪ್ರೀತಿ ಆಯ್ತಾ ಇಲ್ವಾ?
ಇಷ್ಟ ಆಯ್ತು.
ಇಷ್ಟ ಆಯ್ತು. ಇಲ್ಲ, ಎಷ್ಟೋ ಎಷ್ಟೋ ಕೇಸ್ಗಳು ಹೆಂಗಾಗುತ್ತೆ ಗೊತ್ತಾ ಮನೋಜ್, ಪ್ರೀತಿ ಮಾಡಿ ಮದುವೆ ಆಗ್ತಾರೆ, ಎಷ್ಟೋ ಕೇಸಲ್ಲಿ ಮದುವೆ ಆದ್ಮೇಲೆ ಪ್ರೀತಿ ಮಾಡ್ತಾರೆ.
ಕರೆಕ್ಟ್. ಇವಾಗ ನೋಡಿದ ತಕ್ಷಣ ಇಷ್ಟ ಆಯ್ತು, ಪ್ರೀತಿ ಆಯ್ತು ಅಂದ್ರೆ ಅದೆಲ್ಲ ನಂಬೋದು ತುಂಬಾ ಕಷ್ಟ. ಸೊ ಇಷ್ಟ ಆಯ್ತು.
ಇಷ್ಟ ಆಯ್ತು. ಎಲ್ಲಿ ಓಡಾಡಿದಿರಿ ಇಬ್ರು? ಈ ಈ ಅಂದ್ರೆ ಆಗಸ್ಟ್ ಹನ್ನೊಂದು ಕಟ್ತಾನೆ ನಿಮ್ಮ ಎಂಗೇಜ್ಮೆಂಟ್ ಆಗಿದ್ದು
ಎಂಗೇಜ್ಮೆಂಟ್.
ಎಸ್
ಕರೆಕ್ಟ್. ಆಗಸ್ಟ್ ಅಂದ್ರೆ ಸೆಪ್ಟೆಂಬರ್ ಹನ್ನೊಂದು, ಅಕ್ಟೋಬರ್ ಹನ್ನೊಂದು, ಎರಡೂವರೆ ತಿಂಗಳು. ಹೇಗಿತ್ತು ಎರಡೂವರೆ ತಿಂಗಳು ರಶ್ಮಿ?
ಮಧ್ಯದಲ್ಲಿ ಒಂದ್ಸಲ ಮದ್ವೆ ಶಾಪಿಂಗ್ ಅಂತ ಬಿಟ್ರೆ ನಾವೆಲ್ಲೂ ಹೋಗಿಲ್ಲ.
ಓಕೆ ಇನ್ನೆಲ್ಲೂ ಹೋಗಿಲ್ಲ.
ಅಷ್ಟೇ.
Restaurant park cinema outing hangout place ಏ, ಇದು ಯಾವ್ದಿದು?
No no
ಮದುವೆ ಆಗಿ ಮದುವೆ ಆಗಿ ಮುಂಚೆ ಎಂಗೇಜ್ಮೆಂಟ್ ಮಾಡ್ಕೊಂಡು ಎರಡೂವರೆ ತಿಂಗಳು ಎಲ್ಲೂ
ವಿ ಶೆಕೆ ಆಗ್ತದೆ. We have decided that ಮದುವೆ ಆದಮೇಲೆ ನಾವು ಹೊರಗಡೆ ಹೋಗಬೇಕು ಮದುವೆಗಿಂತ ಮುಂಚೆ.
ಹಾಂ
ಯಾಕೆಂತಂದ್ರೆ ಒಂದು ಸಂಪ್ರದಾಯ ಅಂತ ಏನಿದೆ ಅದನ್ನು ಪಾಲಿಸೋಣ.
ಹ್ಮ್.
ಯಾಕೆಂತಂದ್ರೆ ಎಷ್ಟೋ ಜನ ಪಾಲಿಸಿಲ್ಲ, ಅಟ್ಲೀಸ್ಟ್ ನಾವು ಪಾಲಿಸೋಣ, ಹೇಗಿರುತ್ತೆ ನೋಡೋಣ.
ಹ್ಮ್
We have to know that experience ಅಂತ.
ತುಂಬ ಜನ ಹೇಳ್ತಾರಲ್ಲ, ಲವ್ ಮಾಡಿ ಮದುವೆ ಆಗ್ತಾರೆ, ಮದುವೆ ಆದಮೇಲೆ ಅದು ಇದು ಗಲಾಟೆ ಮಾಡ್ತಾರೆ, ಜಗಳ ಮಾಡ್ತಾರೆ. ಓಕೆ, ನಾನು ಆ್ಯಕ್ಚುಲಿ ಪರ್ಸ್ನಲಾಗಿ ನಾನು ಲವ್ ಮಾಡಿದ್ದೀನಿ.
ಹ್ಮ್.
ಅವ್ರು ಲವ್ ಮಾಡಿದ್ರು ಇಲ್ವಾ ನನಗೆ ಗೊತ್ತಿಲ್ಲ.
ಹ್ಮ್.
ಅವ್ರು ನನ್ನನ್ನು ಇಷ್ಟಪಟ್ಟಿದ್ದಾರೆ ಅಂತ ಅದು ಇವತ್ತೇ ಗೊತ್ತಾಗ್ತಿರೋದು ನನಗೆ. ಬಟ್ ಸ್ಟಿಲ್ ನನಗಿಷ್ಟ. ಈಗ ನೋಡಿ, ಅವ್ರು ನಮ್ಮನ್ನು ಇಷ್ಟಪಡ್ತಾರೋ ಇಲ್ವೋ ಗೊತ್ತಿಲ್ಲ, ಬಟ್ ನಾವು ಅವ್ರನ್ನ ಇಷ್ಟಪಡ್ತಿದ್ದೀವಿ ಅಂತಂದಾಗ ಆಬ್ವಿಯಸ್ಲಿ ನಮ್ಮನ್ನು ಇಷ್ಟಪಡ್ತಾರೆ ಅನ್ನೋ ಒಂದು ನಂಬಿಕೆಯಲ್ಲೇ ನಾವು ಇರ್ತೇವೆ.
ಹಾ
ಸೊ ಮದುವೆ ಆದಮೇಲೆ ನಾವು ಆ, ಇನ್ನೂ ಹೆಚ್ಚಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು ಅಂತ ನಾನು ಅನ್ಕೊಂಡಿದ್ದೀನಿ. That is my
ಇಲ್ಲ ಸಾಮಾನ್ಯ ನನ್ನ ಪ್ರಶ್ನೆ ಏನು ಗೊತ್ತಾ, ಈ ಇವತ್ತಿನ ಈ ಜನ್ರೇಷನ್ ಹೆಂಗಿರುತ್ತೆ ಅಂದ್ರೆ, ಒಂದು ಎಂಗೇಜ್ಮೆಂಟ್ ಇಂದ ಮದುವೆಗೆ ಒಂದಷ್ಟು ತಿಂಗಳು ಗ್ಯಾಪ್ ಇದ್ರೆ ಮೊಬೈಲ್ ಬ್ಯಾಟ್ರಿ ಖಾಲಿ ಆಗೋ ತನಕ ಇಬ್ರು ಮಾತಾಡ್ತಾರೆ ಓವರ್ ನೈಟ್ ಎಲ್ಲ ಇಬ್ರು ಮಾತಾಡ್ತಾರೆ, ಬರೀ ಮೆಸೇಜ್ಗಳನ್ನು ಮಾಡ್ತಿರ್ತಾರೆ, ಯಾವಾಗ ಸಿಗ್ತೀವೋ ಅನ್ನೋ ತುಡಿತಾ ಇರುತ್ತೆ.
ನಾವು ಇವತ್ತಿನವರೆಗೂ ಆಗಿಲ್ಲ ಅದಿದೆ ಅದಿದೆ ಆದರೆ ಏನಾಗ್ತಿದೆ ಅಂತಂದರೆ ಇಲ್ಲಿ ಒಬ್ಬ ಕಂಪ್ಲೀಟಾಗಿ ಎಲ್ಲ ಮ್ಯಾನೇಜ್ಮೆಂಟ್ ನಾನೇ ಮಾಡಬೇಕು, ಪ್ರತಿಯೊಂದು ನಾನೇ ನೋಡ್ಕೋಬೇಕು.
ಓಕೆ ಹಾಂ ಅದಿದೆ. ಹಾಂ ಆಯಿತು,
ನಿಮಗೆ ಗೊತ್ತಿರೋ ಹಾಗೆ ಇವತ್ತಿನ ಒಂದು ಪೊಸಿಷನಲ್ಲಿ, ಇವತ್ತಿನ ಒಂದು ಸಿಚುವೇಶನಲ್ಲಿ ಮನೆಯಲ್ಲಿ ಮೂರು ಜನ ನಾಲ್ಕು ಜನ ಗಂಡು ಮಕ್ಕಳಿದ್ರೂ ಮದುವೆಗಳು ಮಾಡೋದಕ್ಕೆ ಎಷ್ಟು ಕಷ್ಟ ಇದೆ ಅಂತ ನಿಮಗೆ ಗೊತ್ತು.
ಹ್ಮ್.
ಅಂತಂದ್ರಲ್ಲಿ ಒಬ್ಬ ನಿಂತ್ಕೊಂಡು ಮಾಡಬೇಕು ಅಂತಂದ್ರೆ ಇನ್ನೆಷ್ಟು ಕಷ್ಟ ಇರುತ್ತೆ ಯೋಚ್ನೆ
ಆದ್ರೂ ಒಂಚೂರು ಟೈಮ್ ಟೈಮ್ ಒಂಚೂರು ತೆಗೆದು ಹಲೋ
ಹ್ಮ್, ಮಾತಾಡೋದು ಅಟ್ಲೀಸ್ಟ್ ಎರಡು ದಿವ್ಸಕ್ಕೋ ಒಂದು ದಿವ್ಸಕ್ಕೋ ಒಂದ್ಸಲನಾದರೂ ಫೋನ್ ಮಾಡಿ ಮಾತಾಡ್ತೀವಿ.
ಯಾರು ಕಾಲ್ ಮಾಡೋರು ಇಬ್ಬರಲ್ಲಿ?
ನಾನೊಬ್ಬನೇ.